ಹಲೋ, ನಾನು ನಿಮ್ಮ MASTER 360. ಮನೆಗೆ ಏನಾದ್ರು ಸೋಲಾರ್ ಏನಾದ್ರು ಪ್ಲಾನಿಂಗ್ ಏನಾದ್ರು ಇದ್ರೆ, ಇನ್ಸ್ಟಾಲೇಷನ್ ಮಾಡಬೇಕು ಅಂತ ಇದ್ರೆ ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಕೊಡಿಸ್ತೀನಿ. ಬನ್ನಿ ನೋಡೋಣ. ಒಬ್ರು ಇನ್ಸ್ಟಾಲೇಷನ್ ಮಾಡಿದ್ದಾರೆ. ಎಷ್ಟು ಪ್ಯಾನಲ್ಲು ಮನೆಗೆ, ಎಷ್ಟು ಪ್ಯಾನಲ್ ಹಾಕಬೇಕು, ಮತ್ತು ಎಷ್ಟು ಯೂನಿಟ್ ಕನ್ಸ್ಯೂಮ್ ಮಾಡ್ತಾರೆ, ಅದ್ರದ್ದು ಸ್ವಲ್ಪ ನಿಮಗೆ ಇನ್ಫಾರ್ಮೇಶನ್ ಗೊತ್ತಾದರೆ ನಿಮಗೆ ಸ್ವಲ್ಪ ಐಡಿಯಾ ಬರ್ಬೋದು. ನೋಡೋಣ ಬನ್ನಿ, ಫಸ್ಟು ಹೇಗೆ ಇನ್ಸ್ಟಾಲೇಷನ್ ಮಾಡಿದ್ದಾರೆ ಅಂತ. ತುಂಬ ಚೆನ್ನಾಗಿ ಬಿಲ್ಡ್ ಮಾಡಿದ್ದಾರೆ, ನೋಡೋಣ. ಸೊ ಇದು ಟೋಟಲ್ ಆಗಿ ಇವರು 2 in 1 useful ಮಾಡಿದ್ದಾರೆ. ಅಂದರೆ ಕೆಳಗಡೆ ಬಂದು ನಿಮಗೆ ಗೋಡನ್ನು, ಮೇಲ್ಗಡೆ ಸೋಲಾರು. ಸೊ ಇದು ತುಂಬ ಯೂಸ್ಫುಲ್ ಆಗುತ್ತೆ. ತುಂಬ ಚೆನ್ನಾಗಿ ಪ್ಲಾನಿಂಗ್ ಮಾಡಿ ಕಟ್ಟಿದ್ದಾರೆ. ನೋಡೋಣ ಒಂದ್ಸಲಿ ಮೇಲೆ ವ್ಯೂ ಪಾಯಿಂಟು. ಈಗ ನೋಡ್ತಾ ಇದ್ದೀರಲ್ಲ, ಕೆಳಗಡೆ ಚಿಕ್ಕ ಗೋಡೌನ್ ಥರ, ಮತ್ತು ಟಾಪಲ್ಲಿ 2 ಸೋಲಾರ್ ಪ್ಯಾನಲ್ ಇನ್ಸ್ಟಾಲ್ ಮಾಡಿದ್ದಾರೆ. ಅಲ್ಲಿಂದ ಕೆಳಗಡೆ ನೋಡಿದ್ರೆ ಅದು ವಾಟರ್ ಹೀಟರ್ ಒಂದು ಇನ್ಸ್ಟಾಲೇಷನ್ ಮಾಡ್ಕೊಂಡಿದ್ದಾರೆ. ಬಟ್ ನಿಮಗೆ ಇಲ್ಲಿ ಕಂಪ್ಲೀಟಾಗಿ ಇನ್ಸ್ಟಾಲೇಷನ್ ನೋಡಿದ್ರೆ ಸುತ್ತಮುತ್ತ ನಿಮಗೆ ಫ್ರೀ ಸ್ಪೇಸ್ ಇದ್ದರೆ, ನಿಮಗೆಲ್ಲೂ ಡಿಸ್ಟರ್ಬೆನ್ಸ್ ಇಲ್ಲ ಅಂದರೆ ಚೆನ್ನಾಗಿ ಪವರ್ ಜನ್ರೇಟ್ ಆಗುತ್ತೆ ಮಾತ್ರ. ಇಲ್ಲೇನು ಕಟ್ಟಿದಾರಲ್ಲ, ಇದು 7 ಅಡಿ 7 ಅಡಿಯಲ್ಲಿ ಕಟ್ಟಿದ್ದಾರೆ. ಅದೇ ಸೈಜಿಗೆ ಕೆಳಗಡೆ ಗೋಡೌನ್ ಥರ ಆಗಿದೆ. ಇದು ಸೋಲಾರ್ ಬಂದು ಎರಡೇ ಎರಡು ಇನ್ಸ್ಟಾಲೇಷನ್ ಮಾಡಿದ್ದಾರೆ. ಆ ಎರಡು ಪ್ಯಾನೆಲಿಂದ ನಿಮ್ಗೆ ಎಷ್ಟು ಜನ್ರೇಟ್ ಆಗುತ್ತೆ ಅನ್ನೋದು ಇಂಪಾರ್ಟೆಂಟು. ನೀವು ನೋಡ್ತಾ ಇದ್ದೀರಲ್ಲ, ಇಷ್ಟು ಹೈಟ್ ಇದೆ, ಒಬ್ರು ಆರಾಮಾಗಿ ಓಡಾಡ್ಬೋದು. ಚೆನ್ನಾಗಿ ಅನುಕೂಲ ಮಾಡಿದ್ದಾರೆ ಒಟ್ಟಿನಲ್ಲಿ. ಇದು ಸೋಲಾರ್ ನಿಮಗೆ ಸೆಲೆಕ್ಷನ್ ಬಂದು ಇದು ಇವರು ಇನ್ಸ್ಟಾಲೇಷನ್ ಮಾಡಿರೋದು ಮೋನೋಪರ್ಕ್. ಅಂದರೆ ಒಂದು ಪ್ಯಾನಲ್ ಬಂದು ನಿಮಗೆ 450 ವ್ಯಾಟ್ ಜನ್ರೇಟ್ ಆಗುತ್ತೆ. ಅಲ್ಲಿಗೆ ಎರಡು ಪ್ಯಾನಲ್ ನಿಮಗೆ 800 ವ್ಯಾಟ್ ಪೀಕ್ ಪವರ್ ನಿಮಗೆ ಜನ್ರೇಟ್ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು, ಸೀರೀಸ್ ಕನೆಕ್ಷನ್ ಮಾಡಿದ್ದಾರೆ. ಅಂದರೆ ಇದು ಡ್ರಾಪ್ ಆಗಬಾರ್ದು, ಅಂದರೆ ಪವರ್ ಡ್ರಾಪ್ ಆಗೋ ಚಾನ್ಸಸ್ ಕಡಿಮೆ ಸೀರೀಸಲ್ಲಿ. ಇಲ್ಲೇನು ವೈರಿಂಗು ಇದು ಆಲ್ರೆಡಿ ಮುಂಚೆನೆ ಕನ್ಸ್ಟ್ರಕ್ಷನ್ ಟೈಮಲ್ಲಿ ಇದು ಗ್ರೌಂಡಿಂಗಲ್ಲೇ ಹೋಗಿದೆ, ಮೋಲ್ಡಿಂಗಲ್ಲಿ. ಇಲ್ಲೇನು ಹೋಗಿದೆ ಪೈಪು ಒಳಗಡೆ ಹೋಗ್ಬಿಟ್ಟಿದೆ. ಅದು ಮನೆ ಒಳಗಡೆ ಡೈರೆಕ್ಟ್ ಕನೆಕ್ಷನ್ ಹೋಗಿದೆ. ಬಟ್ ಅಲ್ಲಿ ಒಳಗಡೆ ಅಲ್ಲಿ ಏನೇನು ಸೆಟಪ್ ಆಗಿದೆ ಅಲ್ಲಿ ನೋಡೋಣ.
ನೀವು ಯಾವುದೇ ರೀತಿ ಆ ಥರ ಏನಾದ್ರು ಪ್ಲ್ಯಾನ್ ಇದ್ದರೆ ಸೋಲರ್ಗಾಗಲಿ ಮತ್ತು ಡಿಶ್ಗಾಗಲಿ ಅದಕ್ಕೆ ಕನ್ಸ್ಟ್ರಕ್ಷನ್ ಟೈಮಲ್ಲೇ ಅದಕ್ಕೆ ಒಂದು ಪಾಯಿಂಟ್ ಅಂತ ಮಾಡಿಸಿ ಎಲ್ಲಿಗೆ ಬೇಕು ಪಾಯಿಂಟ್ ಅಲ್ಲಿಗೆ ಮಾಡಿಸ್ಕೊಂಡ್ರೆ ನಿಮಗೆ ಸ್ವಲ್ಪ ವೈರಿಂಗು ಔಟ್ಸೈಡು ಪ್ರಾಬ್ಲಮ್ಮು ಫೇಸಸ್ನ ನೀವು ಕಡಿಮೆ ಮಾಡ್ಬೋದು. ಇಲ್ಲ ಅಂದರೆ ಎಲ್ಲ ಹೊರಗಡೆ ವೈರ್ಸ್ ಎಲ್ಲ ಅಂದರೆ ಅಲ್ಲೇ ರೂಟೀನ್ ಮಾಡಬೇಕಾಗುತ್ತೆ ನೀವು. ಎರಡು ಪ್ಯಾನಲಿಂದ ಎಷ್ಟು ಜನ್ರೇಟ್ ಆಗುತ್ತೆ, ಎಷ್ಟು ಕನ್ಸ್ಯೂಮ್ ಮಾಡ್ತಾರೆ, ಅದು ಕ್ಯಾಲ್ಕುಲೇಷನ್ನ ನೀವು ನೋಡ್ಕೋಬೇಕು. ಯಾಕೆಂದರೆ ಈಗ ಎರಡು ಪ್ಯಾನಲ್ ಏನಕ್ಕೆ ಹಾಕ್ಸಿದ್ದಾರೆ, ಅದು ಮನೆಗೆ ಎಷ್ಟು ಕನ್ಸ್ಯೂಮ್ ಮಾಡುತ್ತೆ, ಮತ್ತು ಅದಕ್ಕೆ ಎಷ್ಟು ಬ್ಯಾಟ್ರೀಸು ಮತ್ತು ಯಾವ ಇನ್ವರ್ಟರು, ಅದಕ್ಕೆ ಚಾರ್ಜಿಂಗು ಯಾವ ಥರ ವ್ಯವಸ್ಥೆ ಇರುತ್ತೆ. ಇದು ಎರಡು ಪ್ಯಾನಲ್ಲು ಇನ್ಸ್ಟಾಲೇಷನ್ ಮಾಡಿರೋದು ಆರ್ಬ್ ಎನರ್ಜಿಯ ಕಂಪ್ನಿದು ಪ್ಯಾನಲ್ ಆಗಿರುತ್ತೆ. ಮತ್ತು ಪರ್ ಪ್ಯಾನಲ್ಲು 450 ವ್ಯಾಟು ನಿಮಗೆ ಜನ್ರೇಟ್ ಮಾಡೋದ್ರಿಂದ ಮ್ಯಾಕ್ಸಿಮಮ್ 800 850ವರೆಗೂ ನಿಮಗೆ ವ್ಯಾಟೇಜು ನಿಮಗೆ ಜನ್ರೇಟ್ ಆಗುತ್ತೆ, ಅಂದರೆ ಪೀಕ್ ಅವರ್ಸಲ್ಲಿ. ನೀವು ಇನ್ನೊಂದು ನೋಡ್ಬೋದು, ಇಲ್ಲಿ ಸುತ್ತಮುತ್ತ ನಿಮಗೆ ಎಲ್ಲೂ ನಿಮಗೆ ಡಿಸ್ಟರ್ಬೆನ್ಸ್ ಇಲ್ಲ. ಇದಕ್ಕೆ ಬ್ಯಾಟ್ರಿ ಮತ್ತು ಇನ್ವರ್ಟರು ಕಂಟ್ರೋಲರ್ ಎಲ್ಲ ಮನೆ ಒಳಗಡೆ ಸೆಟಪ್ ಮಾಡಿದ್ದಾರೆ. ಬನ್ನಿ ಅಲ್ಲಿ ಹೋಗಿ ನೋಡೋಣ ಏನು ಮಾಡಿದ್ದಾರೆ. ಬನ್ನಿ ನೋಡೋಣ. ಇವಾಗ ಗೌರ್ಮೆಂಟಿಂದ ಯಾವುದು ಸಬ್ಸಿಡಿ ಇಲ್ಲ ಅಂತ ಅನಿಸುತ್ತೆ ಅಟ್ ಪ್ರೆಸೆಂಟು. ಬಟ್ ಆನ್ಲೈನಲ್ಲಿ ಒಂದ್ಸಲಿ ಚೆಕ್ ಮಾಡ್ಕೊಳ್ಳಿ. ನೀವು ಇಲ್ಲಿ ಏನು ನೋಡ್ಬೋದು, ಇಲ್ಲಿ ಕ್ಯಾಬಿನ್ನು ಕಂಪ್ಲೀಟ್ ಆಗಿ ಸೆಟಪ್ ಮಾಡಿದಾರಲ್ಲ, ಇದು ಒಳಗಡೆ ಒಂಥರ ಐಸೋಲೇಟೆಡ್ ತರ ಎಲ್ಲ ಕವರ್ ಅಪ್ ಮಾಡಿದ್ದಾರೆ. ಜೊತೆಗೆ ಅಲ್ಲಿ ಒಂದು 8 ವೆಂಟ್ ಏರ್ ಔಟಿಂಗ್ ಬಿಟ್ಟಿದ್ದಾರೆ. ಅದೇನಕ್ಕೆ ಅಂತ ನಿಮಗೆ ಮುಂದೆ ಗೊತ್ತಾಗುತ್ತೆ. ಇದನ್ನ ಓಪನ್ ಮಾಡೋಣ ಬನ್ನಿ. ಇದು ನಿಮಗೆ ಓಪನ್ ಮಾಡಿದ್ರೆ ಕಂಪ್ಲೀಟ್ ಆಗಿ ಇಲ್ಲಿ ಒಳಗಡೆ ಇದೆ, ನೋಡ್ಬೋದು. ಟೋಟಲ್ಲು 2 ಬ್ಯಾಟ್ರಿ ಇನ್ಸ್ಟಾಲೇಷನ್ ಮಾಡಿದ್ದಾರೆ. ಅಂದರೆ 150 AHದು 2 ಬ್ಯಾಟ್ರಿ C10. C10 ಏನಕ್ಕಪ್ಪ ಯೂಸ್ ಮಾಡ್ತಾರೆ ಅಂದರೆ ಅದು ಚಾರ್ಜಿಂಗು ಡಿಸ್ಚಾರ್ಜಿಂಗು ಸೈಕಲಿಂಗು ಜಾಸ್ತಿ, ಲೈಫ್ ಸ್ಪಾನ್ ಜಾಸ್ತಿ ಇರುತ್ತೆ. ಹಾಗಾಗಿ C10ನ ರೆಕಮೆಂಡ್ ಮಾಡ್ತಾರೆ. ಜೊತೆಗೆ ಇದು ಲುಮಿನಸ್ 2 kV ಇನ್ವರ್ಟರ್ನ ಯೂಸ್ ಮಾಡಿರೋದು. ನಿಮ್ಗೆ ಅಪ್ ಟು 1300ವರೆಗೂ ನಿಮಗೆ ಕನ್ಸ್ಯೂಮ್ ಮಾಡ್ಬೋದು ಮನೇಲಿ. ಕ್ಯಾಬಿನ್ ಫ್ರಂಟಲ್ಲಿ ಏನು ನೋಡ್ತಾ ಇದ್ದೀರಲ್ಲ, ಇದು AC ಮತ್ತು DC monitoring ಮಾಡೋದಕ್ಕೆ ಅಂತ ಎಕ್ಸ್ಟ್ರಾ ಅಡಿಷನಲ್ಲು ಇರೋ ಸೆಟಪ್ ಮಾಡ್ಕೊಂಡಿರೋದು. ಇದು ನಿಮಗೆ ಬ್ಯಾಟ್ರಿ ಪರ್ಸೆಂಟೇಜ್ ನಿಮಗೆ ಗೊತ್ತಾಗಲಿ ಅಂತ ಒಂದು ಡಿಜಿಟಲ್ ಡಿಸ್ಪ್ಲೇ ಹಾಕೊಂಡಿದ್ದಾರೆ. ಜೊತೆಗೆ ಇದು DCದು ಮಾನಿಟರಿಂಗು, ಇದು AC monitoring. ಅಂದರೆ ಎಷ್ಟು ವ್ಯಾಟು ಮತ್ತು ಎಷ್ಟು ಯೂನಿಟ್ಸ್ ಕನ್ಸ್ಯೂಮ್ ಆಯಿತು ಮತ್ತು ಎಷ್ಟು ವೋಲ್ಟೇಜು ಮತ್ತು ಡ್ರಾಪು ಎಲ್ಲ ಸ್ವಲ್ಪ ಇಲ್ಲಿ ಮಾನಿಟ್ರಿಂಗ್ ಮಾಡ್ಬೋದು. ಅದೊಂದು ಯೂಸ್ಫುಲ್ ಇದು. ನೋಡಿ, ಇದು MPPT Victron MPPT charger use ಮಾಡಿದ್ದಾರೆ. ಡೈರೆಕ್ಟ್ ಬಂದಿದ್ದು ಥ್ರೋ ಇದು MCBಗೆ ಬಂದು ಆಮೇಲೆ ಇದು MPPTಗೆ ಕನೆಕ್ಟ್ ಮಾಡಿದ್ದಾರೆ, ಅದೊಂದು ಸೇಫ್ಟಿ ಪರ್ಪಸ್ಗೆ. ಇದು ಆಟೋ ಚೇಂಜ್ ಓವರ್ ಇದು ಯೂನಿಟು. ಜಸ್ಟ್ ಇದು ಇದಕ್ಕೂ ಇನ್ವರ್ಟರ್ಗೆ ಇದು ರಿಲೇಟೆಡ್. ಇದು MPPT ಬಂದು 100/50 ಇದು. ನಿಮಗೆ ಆನ್ಲೈನಲ್ಲಿ ನೋಡೋರೆ ಇದು ಸಿಗುತ್ತೆ ನಿಮಗೆ. ಮತ್ತು ಈಗ ನೋಡಿ, ಇದು ಇವಾಗ ಪ್ರೆಸೆಂಟ್ ಜನ್ರೇಟ್ ಆಗ್ತಾ ಇರೋ ವ್ಯಾಟು ಇದು ಬ್ಲೂಟೂತ್ ಕನೆಕ್ಟ್ ಆಗಿರೋದ್ರಿಂದ ಮೊಬೈಲ್ಗೆ ಇದು ಅಪ್ಲಿಕೇಶನಲ್ಲೇ ಇರುತ್ತೆ. ಬಟ್ ನೀವು ಚೆನ್ನಾಗಿ ಮಾನಿಟ್ರಿಂಗ್ ಮಾಡ್ಬೋದು ಇದು. ಈಗ ಪ್ರೆಸೆಂಟು ಎರಡು ಪ್ಯಾನಲಿಂದ ನಿಮಗೆ 450 ಬರ್ತಾ ಇದೆ. ಅದರ ಮ್ಯಾಕ್ಸಿಮಮ್ ಪೀಕ್ ಅವರ್ಸಲ್ಲಿ 726 ವ್ಯಾಟ್ ಜನ್ರೇಟ್ ಆಗಿದೆ. ಈಗ ಮಧ್ಯಾಹ್ನ ಟೈಮ್ ಇರೋದ್ರಿಂದ 2.2 ಕಿಲೋ ವ್ಯಾಟ್ ಅವರು ಜನ್ರೇಟ್ ಆಗಿದೆ. ಲೈವ್ ಮಾನಿಟರಿಂಗ್ ತೋರಿಸುತ್ತೆ. ಸೊ ಇದು ನಮಗೆ ಲೈವ್ ಆಗಿ ಅಪ್ಡೇಟ್ ತಗೊಳ್ಳೋಕ್ಕೆ ಯೂಸ್ಫುಲ್ ಇದು. ಇವರು ಕಸ್ಟಮೈಸ್ ಆಗಿ ಇಲ್ಲೇ ಕ್ಯಾಬಿನ್ ನಿಯರೇ ನೀವು ನೋಡ್ಬೋದು, AC DC selection mode ಒಂದು ಸ್ವಿಚ್ಚಲ್ಲಿ ಚೇಂಜ್ ಓವರ್ ಕೊಟ್ಟಿದ್ದಾರೆ. ಅಕಸ್ಮಾತ್ ಏನಾದರೂ ಆವತ್ತು ಬಿಸಿಲು ಇಲ್ಲದೆ ಏನಾದರೂ ಚಾರ್ಜ್ ಆಗಿಲ್ಲ ಅಂದರೆ ಅದನ್ನು ಚಾರ್ಜರು ಬೇಕಾದ್ರೆ ಆನ್ ಮಾಡ್ಕೋಬೋದು. ಬಟ್ ನಿಮಗೆ ಬ್ಯಾಕಪ್ ಸಿಗುತ್ತೆ, ಆ ಬೆನಿಫಿಟ್ ನಿಮಗೆ. ಇದು 3 BHK ಮನೆ ಆಗಿರೋದ್ರಿಂದ ಎರಡು ಪ್ಯಾನಲ್ಲು ಇನ್ಸ್ಟಾಲೇಷನ್ನು ಸಾಕು ಅನಿಸುತ್ತೆ ನಿಮಗೆ. ಕಂಪ್ಲೀಟಾಗಿ ಪ್ಯಾನಲಿಂದನೇ ನಿಮಗೆ ಯೂಸ್ ಮಾಡ್ಕೋಬೋದು ಮನೆ ಪ್ರತಿಯೊಂದು ಅಪ್ಲಯನ್ಸಸ್ಸು. ಅಂದರೆ ಎಕ್ಸೆಪ್ಟು ಈ ಹೈ ಹೆವಿ ಲೋಡು ಅಪ್ಲಯನ್ಸಸ್ ಇರುತ್ತಲ್ಲ, ಈ ಗೀಸರು, ಓವನ್ನು, ಅದನ್ನು ನೀವು ಕನ್ಸ್ಯೂಮ್ ಮಾಡೋಕ್ಕಲ್ಲ, ಎರಡು ಪ್ಯಾನಲಿಂದ ನೀವು ಎಕ್ಸ್ಪೆಕ್ಟ್ ಮಾಡೋಂಗಿಲ್ಲ. ಬಟ್ ಅದರ್ವೈಸ್ ನೀವು ಆಲ್ ಓವರ್ ಇಡೀ ದಿನ ನಿಮಗೆ ಎರಡು ಪ್ಯಾನಲಿಂದ ನಿಮಗೆ ಬೇಕಾಗಿರುವಷ್ಟು ಜನ್ರೇಟ್ ಆಗುತ್ತೆ ಪವರು. ಈ ಟೋಟಲ್ ಆಗಿ ಕಾಸ್ಟ್ ಬಂದಿರೋದು ಇದು ಎರಡು ಪ್ಯಾನಲ್ಲು ಸೆಟಪ್ಪು ನಿಮಗೆ ಅರೌಂಡು 60,000ದವರೆಗೆ ಇದು ಕಂಪ್ಲೀಟ್ ಸೆಟಪ್ಪು ಮುಗ್ದಿದೆ. ಎರಡು ಬ್ಯಾಟ್ರಿ, ಇನ್ವರ್ಟರ್ ಏನಿದೆ ಎಲ್ಲ. ಇವಾಗ ಇಲ್ಲಿ ಇಷ್ಟು ಸೆಟಪ್ ಏನಾಗಿದೆ, ಕಂಪ್ಲೀಟ್ ಮನೇಲಿಗೆ ಝೀರೋ ಬಿಲ್ ಬರ್ತಾ ಇದೆ ಪ್ರೆಸೆಂಟು. ಇದು ಇವತ್ತು ನೋಡಿದ್ದು ನೀವು ಇಷ್ಟು ಸೋಲಾರ್ ಸೆಟಪ್ಪು. ನೀವು ಇದು ಬೇಸಿಗೆಗೆ ಓಕೆ, ಬಟ್ ಮಳೆಗಾಲದಲ್ಲಿ ನಿಮಗೆ ಸ್ವಲ್ಪ ಕಡಿಮೆ ಅನ್ನಿಸ್ಬೋದು, ವ್ಯಾಟು ಡ್ರಾಪ್ ಆಗ್ಬೋದು ಸ್ವಲ್ಪ ಜನ್ರೇಷನ್ನು. ನೀವು ಇನ್ನೊಂದು ಸ್ವಲ್ಪ HK ಪ್ಯಾನಲ್ನ ನೀವು ಇನ್ಸ್ಟಾಲ್ ಮಾಡಿಕೊಂಡ್ರೆ ಮಳೆಗಾಲದಲ್ಲೂ ಸ್ವಲ್ಪ ನೀವು ಫ್ಲೆಕ್ಸಿಬಲ್ ಆಗಿ ಯೂಸ್ ಮಾಡ್ಬೋದು ಪವರ್ನ. ಇದು ಇವತ್ತಿನ ವಿಡಿಯೋ. ನಿಮ್ಗೆ ಇನ್ನೂ ಹೆಚ್ಚಿನದಾಗಿ ಡೀಟೇಲ್ಸ್ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಡೀಟೇಲ್ಸ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡ್ಬೋದು.
ಇನ್ನು ಹೆಚ್ಚಿನದಾಗಿ ಉಪಯುಕ್ತ ಮಾಹಿತಿಗಳು ನಿಮಗಾಗಿ. ಅಲ್ಲಿವರೆಗೂ ಲೈಕ್ಸ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.